ನಾವು ಓಟ್ ಹಾಕಿ ಗೆಲ್ಸಿರೋದು ಅವ್ರನ್ನ, ಆಯ್ತಾ? ಅವರು ನಮಗೆ ವ್ಯವಸ್ಥೆನೇ ಕೊಟ್ಟಿಲ್ಲ. ತಮಗೆ ವಿ ಐ ಪಿಗಳು ಮಾತ್ರ ಡೈರೆಕ್ಟ್ ನಾವೇ ಓಟ್ ಹಾಕಿದೀವಿ, ನಮಗ್ ಒಂದ್ ವ್ಯವಸ್ಥೆ ಇಲ್ಲ. ಆ ವ- ಎಷ್ಟು ತ್ರೀ ತ್ರೀ ಅವರ್ಸ್ ನಿಂತ್ಕೊಂಡ್ ಜನ ಉಸಿರು ಕಟ್ಕೊಂಡ್ ಸಾಯ್ತಾ ಬರ್ತಿದಾರೆ ಅಲ್ಲಿ. ಆ ಒಂದ್ ವ್ಯವಸ್ಥೆ ಮಾಡ್ಬೇಕು. ಇಲ್ಲ ಟಿಕೆಟ್ ಎಲ್ಲ ಮುನ್ನೂರು ರೂಪಾಯಿ ಟಿಕೆಟ್ ಲಾಸ್ಟ್ ಇಯರ್ ಎಲ್ಲ ಇಲ್ಲೇ ಇತ್ತು. ಇಲ್ಲ ಮುಂಚೆ ಅನೌನ್ಸ್ ಮಾಡ್ಬೇಕು. ಆ ಪೊಲೀಸರು ಒಂದರ ಬಿಹೇವಿಯರ್ ಹೆಂಗಿದೆ ಅವ್ರದ್ದು? ಹೆಣ್ಮಕ್ಳು ಅನ್ನೆಲ್ಲ ಏನಿಲ್ಲ, ಹಂಗೆ ತಳ್ತಾರೆ, ಗೊತ್ತಾಗಲ್ವಾ ಅವ್ರಿಗೆ? ಹೆಣ್ಮಕ್ಳು ಪೊಲೀಸ್ಗಳು, ಹಾ, ಅವ್ರಿಗೆ ಏನ್ ಮಾನವೀಯತೆನೇ ಇಲ್ವಾ ಪೊಲೀಸರಿಗೆ? ಮಗ ಏನು ಹೆಣ್ಮಕ್ಳು, ನಾವು ಬ- ಮಹಾರಾಷ್ಟ್ರದಿಂದ ಬಂದಿದೀವ್ರಿ, ಮಹಾರಾಷ್ಟ್ರದಿಂದ ಬಂದಿದೀವಿ.
ಕೆಲವೊಬ್ಬರೆಲ್ಲ ಒಂದ್ ಗಂಟೆ ಮೆಟ್ಲು ಹತ್ತಿದವ್ರು ಇದಾರ.
ಒಂದು ಐದುವರೆಯಿಂದ ನಿಂತ್ಕೊಂಡಿದೀವಿ ಲೈನ್ ಅಲ್ಲಿ, ಒಂದು ದರ್ಶನ ಆಗ್ತಿಲ್ಲ ನಮ್ಗೆ, ಉಸಿರು ಕಟ್ಸಾಗ್ತಿದೆ ನಮ್ಗೆ.
ಕೆಲವೊಬ್ಬರೆಲ್ಲ ಹೆಣ್ಮಕ್ಳು ಒಂದ್ ಗಂಟೆ ಮೆಟ್ಲು ಹತ್ತಿದವ್ರು ಇದಾರ. ಹಾ, ಯಾರಿಗೂ ಏನಿಲ್ಲ, ಅದು ಸುಳ್ಳೆ ಹೇಳ್ತಾರಲ್ಲ, ಡ್ರೈ ಫ್ರೂಟ್ಸ್ ಕೊಡ್ತಾ ಇದೀವಿ, ನೀರ್ ಕೊಡ, ಅದೆಲ್ಲ ಸುಳ್ಳು ಸರ್. ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ. ಎರಡ್ ಗಂಟೆಗೆ ಬಂದ್ ಪ್ರಾಮಾಣಿಕವಾಗಿ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತಾ ಇದೀನಿ, ಎರಡ್ ಗಂಟೆಗೆ ಬಂದ್ ಮೆಟ್ಲ ಹತ್ತಿದ್ರ ಯಾರು ಏನು ಕೊಟ್ಟಿಲ್ಲ ಸರ್. ಅದು ಪಾಪ ಹೆಣ್ಮಕ್ಳೆಲ್ಲ ಕ್ಯೂ ಅಲ್ಲಿ ಇದ್ಕೊಂಡು ಮೇಲ್ಗಡೆ ಎಲ್ಲ ಜಂಪ್ ಮಾಡಿ ಮಾಡಿ ಬಂದಿರೋದು. ಯಾಕ್ರಿ ಸುಳ್ಳು ಸರ್? ಯಾವ್ದು ಇಲ್ಲ ಸರ್, ನೀರೇ ಕೊಡೋದು ಕಷ್ಟ, ಇನ್ ಬಾದಾಮಿ ಹಾಲ್ ಕೊಡ್ತಾರ?
ಎಲ್ಲಿಂದ ಬಂದಾರ ಅವ್ರು?
ನಾವು ಕೊಲ್ಲಾಪುರ ಕೊಲ್ಲಾಪುರ್ ಮಹಾರಾಷ್ಟ್ರ ಕೊಲ್ಲಾಪುರದಿಂದ ಬಂದೀವಿ. ಏನು ವ್ಯವಸ್ಥೆ ಇಲ್ಲ, ದರ್ಶನಾನು ಸಿಗ್ಲಿಲ್ಲ ಅಮ್ಮಂದು.
ಮೆಟ್ಲಕ್ಕ ಬಂದಿದೀವಿ ಸರ್.
ಹೋಗ್.